ಆನೇಕಲ್ ಎ ಎಸ್ ಬಿ ಕಾಲೇಜು ಮುಂಭಾಗ ಆಟದ ಮೈದಾನದಲ್ಲಿ ಒಣಗಿದ ಮರ ಒಂದು ತಡರಾತ್ರಿ ವಿದ್ಯುತ್ ತಂತಿಯ ಮೇಲೆ ಬಿದ್ದಿದೆ. ಆದ ಕಾರಣ ಬೆಸ್ಕಾಂ ಇಲಾಖೆ ಮತ್ತು ಅರಣ್ಯ ಇಲಾಖೆರವರು ಆದಷ್ಟು ಬೇಗ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಮರವನ್ನು ತೆರವುಗೊಳಿಸಬೇಕಾಗಿ ಮನವಿ, ಇಲ್ಲವಾದಲ್ಲಿ ಮುಂದಾಗುವ ದೊಡ್ಡ ಅನಾಹುತವನ್ನು ತಪ್ಪಿಸಲು ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲಿ ರಾತ್ರಿ ಮರ ಬಿದ್ದಿದೆ, ನೈಟಲ್ಲಿ ಬಿದ್ದಿರೋದು ಗೊತ್ತಿಲ್ಲ. ನಾವು ಇಲ್ಲೇ ಅಂಗಡಿ ಮಾಡೋದು. ಒಳಗಡೆ ಒಬ್ಬ ಮಕ್ಕಳು ಅವರೆಲ್ಲ ಬರ್ತಾ ಇರ್ತಾರೆ. ಆದಷ್ಟು ಬೇಗ ತೆಗೆಸ್. ಪಕ್ಕದಲ್ಲಿ ಅಂಗಡಿ ಅಣ್ಣ ಕಲ್ಲಂಗಡಿ ಮಾರೋದು. ವೈರ್ ಮೇಲೆಲ್ಲ ನಿಂತಿದೆ. ಮಕ್ಕಳು ಮರಿ ಓಡಾಡ್ತಾರೆ ಫೀಲ್ಡ್ ಒಳಗಡೆ. ಜನಗಳು ತೊಂದರೆ ಆಗುತ್ತೆ, ಸ್ವಲ್ಪ ಬಂದು ಬೇಗ ತೆಗೆಸ್ಕೊಡಿ ಅಂತ ಹೇಳ್ತಾ ಇದ್ದೀವಿ. ಪರಿಸ್ಥಿತಿ ಇದೆ, ಬಿದ್ದರೆ ರೋಡ್ಗೆಲ್ಲ ತೊಂದರೆ ಆಗುತ್ತೆ. ಕರೆಂಟ್ ಮೇಲೆ ಬಂದು ಬಿದ್ದಿದೆ, ಸ್ವಲ್ಪ ಬೇಗ ಬಂದು ತೆಗೆಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರಸಾದ್ ಅಂತ, ಕಲ್ಲಂಗಡಿ ವ್ಯಾಪಾರ ಮಾಡ್ತೀವಿ ಅಂಗಡಿ.
ನಿನ್ನೆ ನೈಟು ಈ ಮರ ಅಲ್ಲೇ ದೊಡ್ಡ ಲೈನ್ ಮೇಲೆ ಬಿದ್ದೈತಿ ಇಲ್ಲಿ. ಹೈ ವೋಲ್ಟೇಜ್ ಲೈನ್ ಬೇರೆ, ಯಾರು ತಲೆ ಕೆಡ್ಸ್ಕೊಂತ ಇಲ್ಲ. ಈ ಬೇಗ ಬಂದು ಇಲ್ಲಿ ಹುಡುಗರು ಎಲ್ಲ ಇಲ್ಲೇ ಓಡಾಡ್ತಾ ಇರ್ತಾರೆ. ಅಲ್ಲ ಮರ ತೆಗ್ಸ್ಕೊಡ್ಬೇಕು ಯಾರು ನೋಡಿ. ನಾವಿಲ್ಲಿ ಯಾವ ಇಲ್ಲಿ ಬರ್ತಾ ಇರ್ತೀರಿ ಆಟ ಆಡೋಕೆ, ಇಲ್ಲ ಕುತ್ಕೊಳೋಕೆ. ಹುಡುಗರು ಎಲ್ಲ ಬರ್ತಾ ಇರ್ತಾರೆ ಇಲ್ಲಿ. ನೋಡಿ ಬೇಗ ಅದು ದೊಡ್ಡ ಲೈನ್ ಬೇರೆ, ಅದು ಲೈನ್ ವೋಲ್ಟೇಜ್ ಜಾಸ್ತಿ ಇದೆ. ಅದು ಅಕಸ್ಮಾತ್ ಏನಾನ ಕರೆಂಟ್ ಇದ್ದಾಗ ಬಿದ್ದರೆ ಅನಾಹುತ ಜಾಸ್ತಿ ಆಗ್ತೈತೆ ಅಲ್ಲಿ. ಮೇನ್ ರೋಡ್ ಬೇರೆ ಪಕ್ಕದಲ್ಲೇ. ಇಲ್ಲೆಲ್ಲ ಕಲ್ಲಂಗಡಿ ಎಲ್ಲ ಮಾಡ್ತಾ ಇರ್ತಾರೆ, ಇಲ್ಲೇ ಓಡಾಡ್ತಾ ಇರ್ತಾರೆ ಜನ ಎಲ್ಲ. ನೋಡಿ ತೆಗ್ಸ್ಕೊಡ್ರಿ. ಹಾಂ, ನಮ್ಮ ಹೆಸರು ರಘು ಅಂತ.